ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani ninety point four F M ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ಮಹಿಳೆ, ಅವಳ ಕನಸು, ಅವಳ ನಲಿವು, ಅವಳ ಸಾಧನೆ, ಈ ಎಲ್ಲ ವಿಷಯವಾಗಿ ಬೆಳಕು ಚೆಲ್ಲುವ ಕಾರ್ಯಕ್ರಮವಿದು ಮಹಿಳಾ ವೇದಿಕೆ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದಲ್ಲೂ ಕೂಡ ನಮ್ಮೊಂದಿಗಿದ್ದಾರೆ ಅಥಣಿ ತಾಲೂಕಿನ ಸಂಕೋನಟ್ಟಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಸಹಾಯಕ ಶಿಕ್ಷಕರು, ಜೊತೆಗೆ ಕವಿಯತ್ರಿ, ಲೇಖಕಿ, ಅನುವಾದಕಿ, ರಾಜ್ಯ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನ ಪಡೆದಂತವರು, ಜೊತೆಗೆ ಮಹಿಳಾ ಚಿಂತಕಿ ಶ್ರೀಮತಿ ಪ್ರಭಾ ಬಾಳಕೃಷ್ಣ ಬೋರ್ಗಾಂವ್ಕರ್ ಅವರು. ಹಿಂದಿನ ಸಂಚಿಕೆಯ ಮುಂದುವರೆದ ಭಾಗ ಇದಾಗಿದೆ. ಮೇಡಮ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಮೇಡಮ್.
ಮೇಡಮ್, ವೃತ್ತಿಯಿಂದ ತಾವೊಬ್ಬ ಶಿಕ್ಷಕರು, ಪ್ರವೃತ್ತಿಯಿಂದ ಸಾಹಿತಿ, ಅಂದ್ರೆ ನಿಮ್ಮೊಳಗೆ ಒಬ್ಬ ಸಾಹಿತಿ ಇದ್ದಾರೆ. ಆ ಸಾಹಿತಿ ಹುಟ್ಟಿದ್ದು ಯಾವಾಗ ಮೇಡಮ್?
ಮೇಡಮ್, ಸಾಹಿತ್ಯ ಹುಟ್ಟಿದ್ದು ನಾನು ಹೇಳದೆ ಪದವಿಯೊಳಗೆ ಒಂದು ಕವನ ಬರದೆ ಅಂತೇಳಿ. ತದನಂತರದಲ್ಲಿ ಹಾಗೆ ಕವನಗಳು, ಲೇಖನಗಳು ಬರಿತಾ ಹೋದೆ. ನಾನು ಎಮ್ ಎಗೆ ಹೋದ ನಂತರ ನನ್ನೊಂದು ಸಾಹಿತ್ಯ ಕ್ಷೇತ್ರಕ್ಕೆ ರೀ ಹೆಚ್ಚಿನ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆಯಿತು. ಈ ದೃಷ್ಟಿ ಅಂಕಣ ಬರೆಯುವಾಗ ಈಗ ನನ್ನ ಜೀವನ ಸಂಗಾತಿಯಾದಂತಹ ಡಾಕ್ಟರ್ ಜೆ ಪಿ ದೊಡ್ಡಮನಿಯವರು ಆವಾಗ ನನಗೆ ಸಾಹಿತ್ಯದ ಸಂಗಾತಿಯಾಗಿದ್ದರು. ಅವರು ವಿವಾಹದ ಪೂರ್ವದಲ್ಲಿ ಸಾ ಪರಿಚಯ ಆಗಿತ್ತು. ಅವರ ಚಿಕ್ಕಮ್ಮ ನಮ್ಮೂರವರೇ, ಹೀಗಾಗಿ ಸಂಕೇಶ್ವರದವರು ಇರು ಅಂತ ಹೇಳಿ ಪರಿಚಯ ಆಗಿತ್ತು. ಅವರು ಕವನ ಬರೆಯೋದು, ಕಥೆ ಬರೆಯೋದು, ಲೇಖನ ಬರೆಯೋದು, ನಾನು ಬರೆಯೋದು ಅಂದಾಗ ಇಬ್ಬರು ನೋಡಿ ಮಾಡಿ ಪೇಪರ್ದಾಗ ಬಂದ ತಕ್ಷಣ ನೋಡಿ ಮಾಡಿ ಚರ್ಚೆ ಮಾಡ್ತಿದ್ವಿ. ಅವಾಗ ಚರ್ಚೆ ಮಾಡುವ ಸಂದರ್ಭದಲ್ಲಿ ಒಂಥರ ಜಿದ್ದಿಗೆ ಬಿದ್ದಂಗ್ರಿ ನಾನು ಅವರು.
ಹ್ಮ್ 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 ಹ್ಮ್
ಇವತ್ತು ನಾನೊಂದು ಕವನ ಬರೆದೆ ಅಂದ್ರೆ ಅವರು ಬರ್ದಿ ಸರ್, ನಾನು ಒಂದು ಕವನ ಬರೆದೆ ಅಂತ ಹೇಳಿ. ಈ ರೀತಿ ಏನಾಯ್ತಂದ್ರೆ ಸಾಹಿತ್ಯಕ್ಕೆ ನನಗೆ ಅವರ ಒಂದು ರೀತಿ ಉಸಿರು ಅಂತ ಹೇಳ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಈ ಹಿಂದೆ ಬರಹದ ಕುರಿತಾಗಿ ನಾನು ಬಹಳ ನೋವನ್ನು ಅನುಭವಿಸಿದ್ದೆ ನಾನು.
ಹ್ಮ್ ಹ್ಮ್
ಯಾಕಂದ್ರೆ ಒಬ್ಬ ಬರಹಗಾರರು ತನ್ನ ಬದುಕಿನಲ್ಲಿ ಆಗುವಂತಹ ಅನುಭವಗಳನ್ನೇ ಅಭಿವ್ಯಕ್ತಿ ಮಾಡೋದು. ಈ ಹಿಂದೆ ಶರಣರೆಲ್ಲ ಹಾಗೆ ಮಾಡಿದ್ದಾರೆ. ಅನುಭವ ಮಂಟಪದೊಳಗೆ ಶರಣರೆಲ್ಲ ತಮ್ಮ ಕಾಯಕ ವೃತ್ತಿಯೊಳಗೆ ಏನು ಕಂಡುಂಡಂತಹ ಅನುಭವಗಳನ್ನ ವಚನದ ಮೂಲಕ ತಂದರು. ಸರ್ವಜ್ಞನೂ ಹಾಗೆ ತಂದರು. ಆಮೇಲೆ ನಾವು ಮುಂದೆ ದಾಸರೂ ಸಹಿತ ಹಾಗೇ ಇಲ್ಲ. ಅದಕ್ಕೆ ನಾವು ಕಂಡುಂಡ ಅನುಭವಗಳನ್ನೇ ನಾವು ಏನು ಬರಹದ ಮೂಲಕ ತರ್ತೇವಲ್ಲ, ಅದೇ ಸಾಹಿತ್ಯ. ಆಮೇಲೆ ಆ ಸಾಹಿತ್ಯ ಸ್ವಹಿತ ಆಗಬೇಕು, ನನಗೆ ಹಿತ ಆದರೆ ಸಾಕು, ಬೇರೆಯವ್ರ ಹಿತ ಆಗಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಆದ್ರೆ ಅದು ನನ್ನ ಸಾಹಿತ್ಯ ಅಂದಾಗ ಕೆಲವೊಂದು ಸಲ ನನಗೆ ವಿರೋಧ ಬಂತು. ಹಿಂಗ್ಯಾಕೆ ಬರೀತಿ, ಹಂಗ್ಯಾಕೆ ಬರೀತಿ, ಬರೆಯಬೇಕಂತೇನಿಲ್ಲಲ್ಲ, ಬಿಡು ಅದನ್ನು, ನೀ ಬರಿಬೇಕಾಗಿಲ್ಲ. ಆಮೇಲೆ ನಾನು ಸ್ವಲ್ಪ ಅಲ್ಲಿ ಇಲ್ಲಿ ಕವಿಗೋಷ್ಠಿ ಅದು ಕವನಗಳನ್ನು ಬರಿತಾ ಇದ್ದೆ. ಕವಿ ಯಾಕೆ ಹೋಗಬೇಕು, ಬೇಡ, ಹೀಗೆಲ್ಲ ವಿರೋಧಗಳು ಬಂದಾಗ ಆವಾಗ ನನ್ನ ಸಾಹಿತ್ಯ ನನ್ನೊಳಗನೆ ಏನಾಗಿತ್ತಂದ್ರೆ ಅದು ಉಸಿರಾಗಿ ಬಿಟ್ಟಿತ್ತು ರೀ. ಅದು ಬಹುಶಃ ಅದು ನಿಲ್ಲಿಸಿದ್ರೆ ನನ್ನ ಉಸಿರು ಹೋಗ್ತೈತೇನೋ ಹಿಂಗಾಗಿ. ಆಮೇಲೆ ನಮ್ಮ ಮನೆತನದೊಳಗೆ ಯಾರೂ ಬರಹಗಾರ ಇರಲಿಲ್ಲ, ನಾನೊಂದು ವಿಶಿಷ್ಟ ಅಂಥೇಳಿ ಹೇಳ್ಬೋದು. ಹಿಂಗಾಗಿ ನನಗದು ಕಲೆ ಒಲಿದು ಬಂದಾಗ ನಾನು ಅದನ್ನು ಬೆಳೆಸ್ಕೋಬೇಕು ಅಂತಂದಾಗ ಇದಕ್ಕೆ ವಿರೋಧ ಬಂದಾಗ ಹಾಗಾದರೆ ಏನು ಮಾಡ್ಬೇಕು ನಾನು ಅಂಥ ಸಂದರ್ಭದಲ್ಲಿ ಬಹಳಷ್ಟು ವಿರೋಧಗಳು ಬಂದಾಗ, ಎಲ್ಲ ದೃಷ್ಟಿಯಿಂದಲೂ ವಿರೋಧ ಬಂದಾಗ ನಾನು ಅದನ್ನು ಉಳಿಸ್ಕೋಬೇಕಂದ್ರೆ ಒಂದನ್ನು ಯಾವುದಾದ್ರೂ ತ್ಯಾಗ ಮಾಡಬೇಕು, ಒಂದನ್ನು ಪಡಿಬೇಕಂದ್ರೆ ಜೀವನದ ಒಂದದು ಎಲ್ಲರ ಜೀವನದಲ್ಲಿ ನಾವು ಒಂದನ್ನು ಪಡ್ಕೋಬೇಕಾದ್ರೆ ಒಂದನ್ನು ಕಳ್ಕೋಬೇಕಂತ ಹೇಳಿ ಆ ಟೈಮ್ದಾಗ ನಾನು ಒಂದನ್ನು ಕಳ್ಕೊಂಡೆ ರೀ, ಒಂದನ್ನು ಪಡ್ಕೊಂಡೆ. ಪಡ್ಕೊಂಡು ಇಂದೇನಾಗಿದ್ದೀನಿ ಅಂದರೆ ಸೃಜನಶೀಲತೆಯಲ್ಲಿಯೂ ಸಹಿತದೀನಿ, ಲೇಖನಗಳನ್ನು ಬರಿತೀನಿ, ಕವನಗಳನ್ನು ಬರಿತೀನಿ. ಎರಡು ಕವನ ಸಂಕಲನ ಆಗಿವೆ, ಒಂದು ಲೇಖನ ಸಂಕಲನ ಆಗಿದೆ. ಮುಂದೆ ಮಹಾರಾಷ್ಟ್ರದ ನಾವು ಗಡಿಯಲ್ಲಿ ಇರೋದ್ರಿಂದ ಮರಾಠಿ ಒಲವು ನಮ್ಗೆ ಭಾಷಾ ಒಂದು ಪ್ರಭಾವ ನಮ್ಮ ಮೇಲೆ ಇರೋದ್ರಿಂದ ನಮ್ಮ ಮನೆಯವರು ಅವರು ಮರಾಠಿಯಿಂದ ಕನ್ನಡಕ್ಕೆ ಅನುವಾದ ಮಾಡ್ತಾಯಿದ್ರು. ಅವ್ರು ಕಲಿಯುವಾಗ ಕಾಗವಾಡದಲ್ಲಿ ಇದ್ದು ಮರಾಠಿ ಬಲ್ಲವರು, ನಾನು ಹುಟ್ಟ ಮಾತೃಭಾಷೆಯಿಂದ ಇದ್ದಕ್ಕೆ. ಅದಕ್ಕೆ ಇವರೇನಂದರು, ಇಲ್ಲ ಮತ್ತು ನೀ ಮರಾಠಿ ಮೊದಲಿಂದ ನಿನಗೆ ಐತಿ ಪರಿಚಯ, ಮಾತಾಡ್ತಿ, ಎಲ್ಲ ತಿಳಿತೈತಿ, ನೀನು ಯಾಕೆ ಅನುವಾದ ಕ್ಷೇತ್ರಕ್ಕೆ ಬರಬಾರ್ದು ಅಂಥೇಳಿ. ಅದಕ್ಕೆ ನನಗೆ ಅನುವಾದ ಕ್ಷೇತ್ರಕ್ಕೆ ಗುರು ಯಾರಂದ್ರೆ ನನ್ನ ಪತಿ ಡಾಕ್ಟರ್ ಜೆ ಪಿ ದೊಡ್ಡಮನಿ.
ಖಂಡಿತ ಮೇಡಮ್.
ಹಾಂ,
ಮೇಡಮ್, ಈಗ ಏನಂದರೆ ಮಹಿಳೆ ಎಲ್ಲ ಕ್ಷೇತ್ರದಲ್ಲೂ ಮುಂದುವರೆದಿದ್ದಾಳೆ, ಹಾಗೆಯೇ ಸಾಹಿತ್ಯ ಕ್ಷೇತ್ರದಲ್ಲೂ ಈಗ ಮುಂಚೂಣಿಯಲ್ಲಿದ್ದಾಳೆ. ಆದರೆ ಅವಳಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಅವಳಿಗೆ ಅವಳದೇ ಆದಂಥ ಸ್ಥಾನ ಸಿಗ್ತಾ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರಾ?
ಇಲ್ಲ ಮೇಡಮ್, ಸಿಗ್ತಾ ಇಲ್ಲ. ಅದೇ ಈಗ ನಾವು ನೋಡ್ತೀವಿ ನಸ್ಲಿಮಾ ತಸ್ರಿ ಇವ್ರಂತ ನೋಡ್ತೀವಿ ರೀ ಮೇಡಮ್, ಅವರೆಲ್ಲ ಮುಸ್ಲಿಂ, ಅವರೆಲ್ಲ ತಮ್ಮ ಸಂಪ್ರದಾಯಗಳ ವಿರುದ್ಧನು.
ಹಾಂ ಹಾಂ ಹಾಂ
ಈಗ ನಾನು ಬರ್ತಾ ಓದ್ದೆ ನಾನು, ನಮ್ಮ ಇವರು ಯಾರು ಇವರು ಭಾನು ಮುಸ್ತಾಕ್ ಅವರು ಬೂಕರ್ ಪ್ರಶಸ್ತಿ ತಗೊಂಡ್ರಲ್ಲ, ಅವರು ಕತೆಗಳಲ್ಲಿ ತಮ್ಮ ಸಂಪ್ರದಾಯವನ್ನು ಬರೆದಿದ್ದಾರೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ನಸ್ಲಿಮಾ ತಸ್ರೀನ್ ಅನ್ನೋರು ಅವರು ತಮ್ಮ ಸಂಪ್ರದಾಯದ ವಿರುದ್ಧ ಬರೆದಾಗ ಅವರಿಗೆ ಅವರೇ ಧರ್ಮದವರು ಏನು ಮಾಡಿದ್ರಂದ್ರೆ ಮೇಡಮ್, ನಿಮ್ಮನ್ನು ಕೊಲೆ ಮಾಡ್ತೀವಿ ಅಂತ ಹೇಳಿ ಆರೋಪ ಮಾಡಿದ್ರು ಅವ್ರು. ಇಂಥ ಎಲ್ಲ ಒತ್ತಡಗಳು ಬರ್ತಾವೆ. ಎಷ್ಟೋ ಜನ ಹೆಣ್ಮಕ್ಳು ಮೇಡಮ್, ಮನ್ಯಾಗ ನನಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಟಾಯ್ಲೆಟ್ದೊಳಗೆ ಕುಂತಂತ ಬರೆದಂತಹ ಹೆಣ್ಮಕ್ಳು ಇದ್ದಾರೆ ಕವನಗಳನ್ನ. ಮುಂದೆ ಯಾವಾಗ ಅವರ ಗಂಡನಿಗೆ ಅಯ್ಯೋ ಇಂಥ ಒಂದು ಪ್ರತಿಭೆ ಇವರಲ್ಲಿ ಐತಲ್ಲ ಅಂದಾಗ ಅವ್ರು ಏನು ಮಾಡಿದ್ರು ಅಂದ್ರೆ ಮುಂದೆ ಸ್ಕೋಪ್ ಕೊಟ್ಟರು ಅವ್ರು. ಅಂದಾಗ ಸ್ವಲ್ಪ ಮಹಿಳೆಯರಲ್ಲಿ ಯಾಕೋ ಸಾಹಿತ್ಯ ಕ್ಷೇತ್ರದೊಳಗೆ ಆಕೆಯನ್ನು ಸ್ವಲ್ಪ ಕಡೆಗಣಿಸೋದು, ಆಮೇಲೆ ಆಕಿನ ಕಾಲು ಎಳೆಯೋದು ಇನ್ನೂ ನಡೆದ್ರಿ ಮೇಡಮ್.
ಕಡೆಗಣಿಸಲಾಗ್ತಾ ಇದೆ.
ಅವಕಾಶಗಳು ಇನ್ನೂ ಆಕೆಗೆ ವಂಚಿತ ಅಂತ ಹೇಳ್ಬೇಕು. ಆಮೇಲೆ ಅವ್ರ ಅವಕಾಶಗಳನ್ನ ಸಿಕ್ಕಾಗ ಬಳಸ್ಕೋತಾರೆ ಅವಕಾಶ. ಯಾಕಂದ್ರೆ ಇಲ್ಲಿ ಮಹಿಳೆಯರದ್ದು ಒಂದು ಏನಂದ್ರೆ ಮೇಡಮ್, ತಾನಾಗೆ ಯಾವ ಕ್ಷೇತ್ರಕ್ಕೂ ಆಕೆ ಯಾರನ್ನೂ ಕೇಳೋದಿಲ್ಲ. ಕೆಲವ್ರು ಕೇಳ್ತಿರ್ಬೇಕು, ಕೆಲವ್ರು ಕೇಳೋದಿಲ್ಲ. ಅಂಥ ಸಂದರ್ಭದಲ್ಲಿ ಹಿಂಜರಿಕೆ ಮನೋಭಾವ, ಆಮೇಲೆ ನನ್ನ ಪಾಡಿಗೆ ನಾ ಮಾಡ್ಕೋತ ಹೋದ್ರೆ ಆಯ್ತು ಬಿಡು, ಯಾವಾಗ ಏನು ಅವಕಾಶ ಸಿಗ್ತೈತಿ ಸಿಗ್ತೈತಿ ಅನ್ನೋ ಒಂದು ಭಾವನೆ ಇದ್ದಾಗ ಅಲ್ಲಿಯೂ ಅವ್ರು ಏನು ಮಾಡ್ತಾರಂದ್ರೆ ಕೀಳರಿಮೆಯಿಂದ ಅವ್ರನ್ನ ನೋಡ್ತಾರೋ. ಆಮೇಲೆ ಏನೋ ಒಂದೊಂದು ಸಲ ಅವರಿಗೆ ಇವರಿಗೂ ಮನಸ್ತಾಪ ಆದಾಗ, ಏನೋ ವಿರೋಧಾಭಾಸ ಬಂದಾಗ ಕೆಲವರು ಕೆಲವು ಮಹಿಳೆಯರ ಇನ್ನೂ ಕೆಲವು ಮಹಿಳೆಯರನ್ನ ಅವಕಾಶ ಕೊಡದೆ ಅವು ಅವಕಾಶ ವಂಚಿತರನ್ನಾಗಿ ಮಾಡಿರ್ತಾರೆ. ಅವ್ರನ್ನ ಬೇಡ ಬೇಡ ಯಾರಿಗೂ ಅವಕಾಶಗಳ ಬೇಡ ಅಂತ ದೂರ ಇಟ್ಟಿರ್ತಾರೆ ಅವ್ರು. ಇಂಥ ಸಂದರ್ಭದಲ್ಲಿ ಸಾಹಿತ್ಯ ಏನಾಗ್ತದಂದ್ರೆ ಮಹಿಳೆಗೆ ಕಂಟಕ ಆಗ್ತೈತಿ ಅಂತ ಹೇಳಿ ನನಗನ್ನಿಸ್ತದೆ. ಆದ್ರೆ ಆ ಸಂದರ್ಭದಲ್ಲಿ ಅವಕಾಶಗಳು ಸಿಗದೇ ಇದ್ದರೂ ಆಕೆ ಬರೀಲಿಕ್ಕೆ ಯೋಗ್ಯದಾಳಿಲ್ಲೋ, ತನ್ನ ಕಾಯಕ ಅದು ಒಂದು ಕಾಯಕ, ತನ್ನ ವೃತ್ತಿ ಅಂತ ಹೇಳಿ ತಿಳ್ಕೊಂಡು ಮಾಡ್ತಾ ಹೋಗ್ತಾಳೆ. ಅದಕ್ಕೆ ಅವಕಾಶಗಳು ಬೇಡ, ಒಂದೊಂದು ಸಾರಿ ಅವಕಾಶಗಳು ಬೇಡ ನಮಗೆ, ಆದರೆ ನನ್ನ ತೃಪ್ತಿಗಾಗಿ ನಾನು ಬರೀತೇನೆಲ್ಲ ಸಾಕು ಅನ್ನೋ ಮನೋಭಾವನೆ ಇದ್ರೆ ಸಾಕು.
ಮೇಡಮ್, ಇನ್ನು ತಾವು ಹೇಳಿದಾಗೆ ತಮ್ಮ ಅಂಕಣ ಬರಹಗಳು, ಸಾಕಷ್ಟು ಅಂಕಣ ಬರಹಗಳು ಮಹಿಳಾ ಪರ ಚಿಂತನೆಗಳೇ ಆಗಿವೆ. ಅಂದ್ರೆ ಮಹಿಳೆಗೆ ಮಹಿಳೆ ಅನುಭವಿಸುವಂತ ನೋವಾಗಿರ್ಬೋದು ಅಥವಾ ಅವಳ ಆಸೆ ಆಗಿರ್ಬೋದು, ಮತ್ತೆ ಅವಳು ಎಡವಿದಾಗ ಅವಳನ್ನ ತಿದ್ದುವಂತಹ ಕಿವಿ ಮಾತಾಗಿರ್ಬೋದು ನಿಮ್ಮ ಲೇಖನಗಳಲ್ಲಿ ನಾವು ಕಾಣ್ತೀವಿ. ಇವಾಗ ಮಹಿಳೆ ಅಂತ ಅಂದಾಗ ಯಾವೆಲ್ಲ ಲೇಖನಗಳನ್ನ ಬರೆದಿದ್ದೀರಾ ಮೇಡಮ್ ಮಹಿಳೆಯ ಮೇಲೆ?
ಮಹಿಳೆ ಅಂತಂದಾಗ ಮೇಡಮ್ ನಾನು ಹೆಣ್ಣು ಹುಣ್ಣಲ್ಲ ಹೂವು ಅಂತ ಹೇಳಿ ಬರ್ದಿದ್ದೀನಿ. ಅಂದ್ರೆ ಮೊದಲಿಂದನೂ ಮಹಿಳೆಯನ್ನು ನಾವು ಏನು ಮಾಡ್ತೀವಂದ್ರೆ ವೇದ ಉಪನಿಷತ್ತು ಕಾಲದಿಂದನೂ ಸಹಿತ ನಾವು ನೋಡ್ತೀವಿ ಮಹಿಳೆಯನ್ನು ಕುಟುಂಬದೊಳಗೆ ಬು ಹೆಣ್ಮ ಹೆಣ್ಮಕ್ಳ ಬುದ್ಧಿ ಎಷ್ಟಿದ್ರು ಮೊಣಕಾಲು ಕೆಳಗನ, ಆಕಿನೇನು ಕೇಳೋದು, ಆಕಿಗೇನು ಹೇಳೋದು, ಈ ರೀತಿ. ಆದರೂ ಸಹಿತ ವೇದ ಉಪನಿಷತ್ತು ಕಾಲದೊಳಗೆ ಎಷ್ಟೋ ಜನ ಋಷಿಮುನಿಗಳು ಗೌರವವನ್ನು ಕೊಟ್ಟರು, ಆಕೆಗೆ ಗೌರವವನ್ನು ಕೊಟ್ಟರು, ಸಾಹಿತ್ಯಿಕವಾಗಿ ಧಾರ್ಮಿಕವಾಗಿ ಆಕೆಗೆ ಸಮಪಾಲನ್ನು ಕೊಟ್ಟು ಆಕೆಯನ್ನು ಮುಂದೆ ತಂದರು. ಅಂಥ ಸಂದರ್ಭದೊಳಗೆ ಇಲ್ಲಿ ಮೈತ್ರೇಯಿ ಗಾರ್ಗೇಯವರನ್ನು ನಾವು ನೆನಿತೀವಿ. ಅದೇ ರೀತಿ ಗಾಥ ಹಾಲನ ಗಾಥಾ ಸಪ್ತಶತಿಯೊಳಗ್ರಿ ಮೇಡಮ್ ರೇವಾ, ರೋಹ, ಮಾಧವಿ, ಅನುಲಕ್ಷ್ಮಿ, ವದ್ದಾವಹಿ, ಶಶಿಪ್ರಭಾ ಅಂತೇಳಿ ಅನೇಕ ಕನ್ನಡ ಸಂಸ್ಕೃತ ಕವಿತ್ರಿಯರು, ಆಮೇಲೆ ರಾಜ್ಯವನ್ನಾಳಿದಂತಹ ಅನೇಕ ರಾಣಿಯರು ಸಹಿತ ಕರ್ನಾಟಕದಲ್ಲಿ ಆಗಿ ಹೋದದ್ದನ್ನು ನಾವು ನೋಡ್ತೀವಿ. ಅದಕ್ಕೆ ಇವನ್ನೆಲ್ಲ ನಾನು ಇಟ್ಕೊಂಡು ಏನು ಮಾಡಿದೆ ಅಂದ್ರೆ ರೀ, ಆಗಿನ ಸಂದರ್ಭದೊಳಗೆ ಇಷ್ಟು ಅವಕಾಶಗಳು ಅವರು ಸಿಕ್ಕಾಗ ಈಗೂ ಏನು ಮಹಿಳೆಯರು ಕಡಿಮೆ ಅಲ್ಲ, ಹೆಣ್ಣು ಅಬಲೆಯಲ್ಲ ಸಬಲೆ, ದುರ್ಬಲಳಲ್ಲ, ಮಾನಸಿಕ ಒಂದು ಸ್ಥಿತಿ ಆಕೆಯಲ್ಲಿ ಆತ್ಮಬಲ, ಆತ್ಮಸ್ಥೈರ್ಯ, ಆತ್ಮಗೌರವ ಇತ್ತಂದ್ರೆ ಏನೂ ಆಕಿ ಮಾಡಲು ಅಸಾಧ್ಯ ಏನಲ್ಲ, ಮಾಡಬಹುದು ಅಂಥೇಳಿ ಇಟ್ಕೊಂಡು ನಾನು ಏನು ಮಾಡ್ತೀನಿ ಅಂದ್ರೆ ರೀ, ಹೆಣ್ಣು ಹುಣ್ಣಲ್ಲ ಹೂವು ಅಂದ್ರೆ ಆಕೆಯನ್ನ ಇದೊಂದು ಸಮಾಜಕ್ಕೆ ಅಂಟಿದಂತಹ ಕಳಂಕ, ಇದೊಂದು ಹುಣ್ಣು ಅಂತಲ್ಲ, ಆಕೆಗೂ ಒಂದು ಮನಸ್ಸಿದೆ, ಭಾವನೆಗಳಿದಾವೆ. ಅದಕ್ಕೆ ಆಕೆಯನ್ನ ಕಡೆಗಣಿಸೆ ಆಕೆಯ ಮನಸ್ಸನ್ನ ಹೂವು ಹೂವು ಅಂತ ಅರ್ಥ ಮಾಡ್ಕೊಂಡ ನೋಡ್ರಿ ಅಂತ ಹೇಳಿ. ಹೆಣ್ಣು ಮತ್ತು ಕಲೆ ರಂಗೋಲಿಯಿಂದ ಹಿಡಿದು ಎಲ್ಲಾದ್ರವರೆಗೂ ಇವತ್ತು ಯಾಂತ್ರಿಕ ಯುಗದಲ್ಲಿ ನಾವು ಎಷ್ಟೋ ಸಾಧನೆಯನ್ನು ಮಾಡಿದಂಥ ಹೆಣ್ಮಕ್ಳನ್ನ ನೋಡ್ತೀವಿ. ಅದಕ್ಕೆ ಹೆಣ್ಣು ಮತ್ತು ಕಲೆ, ಕಲಾಕ್ಷೇತ್ರದೊಳಗೆ ಎಲ್ಲ ಕ್ಷೇತ್ರದೊಳಗೆ ಈಗಂತೂ ಹೆಣ್ಮಕ್ಳು ಮುಂದಿದ್ದಾರೆ. ಮಹಿಳೆ ಮತ್ತು ಆರ್ಥಿಕ ಸ್ವಾವಲಂಬನೆ, ಆರ್ಥಿಕ ಸ್ವಾವಲಂಬನೆ ಮಹಿಳೆಗೆ ಇತ್ತಂದ್ರೆ ಆಕೆಯ ಬದುಕು ಏನಾಗ್ತದ, ಒಳ್ಳೆಯದಾಗ್ತೈತಿ, ಸರಾಗವಾಗಿ.
ಸರಾಗವಾಗಿ ಸಾಗತ್ತೆ.
ಆಮೇಲೆ ಆಕೆ ಆರ್ಥಿಕ ಸ್ವಾವಲಂಬನೆ ಆಗೋದ್ರಿಂದ ಆಕೆಗೊಂದು ಸಮಾಜದಲ್ಲಿ ತನ್ನ ಕುಟುಂಬದಲ್ಲಿ ಗೌರವ ಸಿಗ್ತದೆ. ಆಮೇಲೆ ಅದೇ ಆರ್ಥಿಕತೆಯನ್ನು ಆಕೆ ತನ್ನ ಕುಟುಂಬದ ಏಳಿಗೆಗಾಗಿ ಬಳಕೆ ಮಾಡ್ಕೋತಾಳೆ. ಒಬ್ಬ ಕೂಲಿಕಾರಳಿಂದ ಹಿಡಿದು ನಮ್ಮಂತಹ ಒಬ್ಬ ಉನ್ನತ ಹುದ್ದೆಯಲ್ಲಿರುವಂಥ ಎಲ್ಲ ಮಹಿಳೆಯರು ಯಾರಿಗಾಗಿ ಮಾಡೋದಂದ್ರೆ ತಮ್ಮ ಕುಟುಂಬಕ್ಕಾಗಿ ಒಂದು ಆರ್ಥಿಕ ಸ್ವಾವಲಂಬನೆಯನ್ನು. ಆಮೇಲೆ ಮದುವೆ ಹಾಗೂ ಮಹಿಳೆಯ ಮನೋಧರ್ಮ ನಾನು ನೋಡಿದ್ದೀನಿ ಎಷ್ಟೋ ಮದುವೆ ಅಂದಾಕ್ಷಣ ನಾನು ಇಷ್ಟು ಕಲ್ತಿದ್ದೀನಿ, ಇಂಥವನೇ ವರ ಬೇಕು ಅಂತ. ಆಮೇಲೆ ಹಳ್ಳಿ ಬೇಡ, ಮನೆಯೊಳಗೆ ಅತ್ತೆ ಮಾವ ಇರಬಾರ್ದು, ಮೈದುನ ನೆಗೆನಿಯರು ಇರಬಾರ್ದು, ನಾದಿನಿ ಇರಬಾರ್ದು, ನಾನು ನನ್ನ ಗಂಡ ಇಷ್ಟೇ ಇರಬೇಕು. ಆ ಮನೋಧರ್ಮವನ್ನು ಬಿಡಬೇಕು. ಅವರು ಗಂಡು ಮಗುವನ್ನು ಹೆತ್ತಿರ್ತಾರಂದ್ರೆ ಅವ್ರಿಗೂ ಅಷ್ಟೇ ಆಸೆ ಆಕಾಂಕ್ಷೆಗಳಿರ್ತಾವೆ, ಕಲಿಸಿರ್ತಾರೆ, ಮಾಡಿರ್ತಾರೆ. ಅಂದಾಗ ನಾನು ಬಂದು ಒಂದು ವರ್ಷದೊಳಗೆ ಮಗನನ್ನು ಬೇರೆ ಮಾಡ್ಕೊಂಡು ನಾನು ಬೇರೆ ಸಂಸಾರ ಮಾಡ್ತೀನಿ ಅನ್ನೋ ಮನೋಭಾವನೆ ಹೆಣ್ಮಕ್ಳಿಗೆ ಇರಬಾರ್ದು. ಆಮೇಲೆ ವರದಕ್ಷಿಣೆ ಪಿಡುಗು, ಅದು ಅದು ಒಂದೊಂದು ಸಲ ಇದು ಆಗ್ತದೆ. ಆಮೇಲೆ ಮಹಿಳೆ ಬದುಕು ಮತ್ತು ಬರಹ, ಈಗ ನಾನು ಹೇಳಿದೆ ನನ್ನ ಅನುಭವನ. ಅದಕ್ಕೆ ಕೆಲವೊಂದು ಸಾರಿ ನಾವು ನಮ್ಮದೇ ಅನುಭವಗಳಕ್ಕಿಂತಲೂ ನಮ್ಮ ಸುತ್ತಮುತ್ತಲ ಅನುಭವಗಳನ್ನೇ ನಾವು ನೋಡಿರ್ತೀವಿ, ಅವುಗಳನ್ನು ಸಹಿತ ನಾವು ಏನು ಮಾಡ್ಬೋದು ಅಂದ್ರೆ ಪದಗಳ ಮೂಲಕ ಅಭಿವ್ಯಕ್ತಿ ಮಾಡ್ಬೋದು ಅಂತೆ. ಹೆಣ್ಣಿನ ವ್ಯಕ್ತಿತ್ವದ ಎರಡು ಮುಖಗಳು, ಸಹನಾಮಯೂನೂ ಹೌದು ಹೆಣ್ಣು, ಸಂದರ್ಭ ಬಂದಾಗ ಆಕಿ ರಣಚಂಡಿ ಅವತಾರವನ್ನು, ಅದಕ್ಕೆ ಒಲಿದರೆ ನಾರಿ ಮುನಿದರೆ ಮಾರಿ ಅಂತ ಹೇಳಿ ಹೇಳ್ತೀವಿ ನಾವು. ರಮಣಿ ನಿನ್ನವೇನೇ ಈ ಆರು ಗುಣಗಳು ಅಂದ್ರೆ ಮೊದಲು ಹೆಣ್ಣು ಆಕಿ ಮಗಳಾಗಿರ್ತಾಳೆ, ಆಮೇಲೆ ಅಕ್ಕ ತಂಗಿಯಾಗಿರ್ತಾಳೆ, ತದನಂತರದ ಮದುವೆ ಮಾಡಿಕೊಟ್ಟಾಗ ಹೆಂಡತಿಯಾಗುತ್ತಾಳೆ, ಹೆಂಡತಿಯಾಗಿ ಮನೆಯ ಸೊಸೆಯಾಗಿ, ಮೈದುನರಿಗೆ ಅತ್ತಿಗೆಯಾಗಿ, ಮಕ್ಕಳಿಗೆ ತಾಯಿಯಾಗಿ, ಗಂಡನಿಗೆ ಸಂಗಾತಿಯಾಗಿ ಆಕಿ ಆರೂ ಗುಣಗಳನ್ನು ಅಲ್ಲಿ ನಿಭಾಯಿಸುತ್ತಾಳೆ ಅಂತೆ. ಅಂದ್ರೆ ದಾಸಿಯಾಗಿ, ಮನೆಯಲ್ಲಿ ಅನ್ನಪೂರ್ಣೆಯಾಗಿ, ಲಕ್ಷ್ಮಿಯಾಗಿ, ಈ ರೀತಿಯಾಗಿ ಆರು ಗುಣಗಳನ್ನು ತನ್ನ ಕುಟುಂಬದಲ್ಲಿ ನಿರ್ವಹಣೆ ಮಾಡ್ತಾಳೆ ಅಂತೇಳಿ. ಮಹಿಳೆ ಮತ್ತು ಪ್ರವಾಸ, ಪ್ರವಾಸದಲ್ಲಿಯೂ ಸಹಿತ ಒಂಟಿ ಮಹಿಳೆಯ ಪ್ರವಾಸ ಬಹಳ ದುಸ್ತರ ಅಂತ ಹೇಳಿ ನಾವು ಹೇಳ್ಬೋದು. ಕೆಲವೊಂದು ಪುರುಷರಿಂದಾಗಿ ಆಕೆಗೆ ತೊಂದರೆ ಆಗ್ತಾವು. ಅಂಥ ಸಂದರ್ಭದಲ್ಲಿ ಕೆಲವೊಂದನ್ನು ನಾನು ನೋಡಿ ಮಾಡಿ ಅಂಥವೆಲ್ಲ ಮಹಿಳೆ ಮತ್ತು ಪ್ರವಾಸ, ಪ್ರವಾಸದಲ್ಲಿ ಯಾವ ರೀತಿ ಹೆಣ್ಮಕ್ಳಿಗೆ ತೊಂದರೆ ಆಗ್ತೈತಿ ಅನ್ನೋದನ್ನು ಕುರಿತಾಗಿ ಬರೆದಿದೆ. ಆಮೇಲೆ ಗ್ರಾಮೀಣ ಶಿ ಪ್ರದೇಶದಲ್ಲಿ ಶಿಕ್ಷಕಿಯರ ಸಮಸ್ಯೆಗಳು, ಗ್ರಾಮೀಣ ಪ್ರದೇಶದೊಳಗೆ ಗ್ರಾಮೀಣ ಪರಿಸರದಲ್ಲಿ ಶಿಕ್ಷಕಿ ಮಾಡೋ ಸಂದರ್ಭಗಳು ಹೆಂಗಿದ್ದು ಅಂದ್ರೆ ಆವಾಗ ರೀ ಮೇಡಮ್ ಭಾಳ ತ್ರಾಸಿತ್ತು ರೀ.
ಹ್ಮ್ ಹ್ಮ್.
ಅವಾಗ ಯಾವುದೇ ವೆಹಿಕಲ್ ಸಮಸ್ಯೆ ಇತ್ತು, ಆಮೇಲೆ ನಡ್ಕೊಂಡು ಹೋಗ್ಬೇಕಾಗ್ತಿತ್ತು. ಅಂಥ ಸಂದರ್ಭದಲ್ಲಿ ಸ್ವಲ್ಪ ಲೇಟ್ ಆಯ್ತಂದ್ರೆ ಮಾಡಿತಂದ್ರೆ ಈಗ ಬಂದರು ಅಂತನ್ನೋದು. ಆಮೇಲೆ ಶಿಕ್ಷಕಿಯರ ಸಮಸ್ಯೆಗಳನ್ನು ಅವರು ತಿಳ್ಕೊತಿರ್ಲಿಲ್ಲ. ಆಮೇಲೆ ಶಿಕ್ಷಕಿಯರಿಗೆ ಅವರು ಟ್ರೈನಿಂಗ್ ಹಾಕೋದು ಮಾಡೋದು, ಸ್ವಲ್ಪ ಜಾಯಿನ್ ಆದಾಗ ಟ್ರೈನಿಂಗ್ಗಳಿರ್ತಿದ್ದು. ಅವ್ರು ಒಂದು ವಾರ ಟೀಚರ್ ಬರಲಿಲ್ಲ ಅಂದ್ರೆ ಇವರು ಶಾಲೆಗೆ ಬಂದಿಲ್ಲ, ಮನ್ಯಾಗ ಕೂತಾರು ಅಂಥೇಳಿ. ಆದ್ರೆ ಈ ರೀತಿ ಅವರು ನಮಗೆ ತೊಂದರೆ ಕೊಡ್ತಾರೆ ಗ್ರಾಮೀಣದ ಪರಿಸರ. ಆಮೇಲೆ ಶಾಲೆಗಳ ಮುಂದೆ ತಮ್ಮ ಕುರಿ ಕೋಣಗಳನ್ನು, ಆಕಳುಗಳನ್ನು, ಎಮ್ಮೆಗಳನ್ನು ಕಟ್ಟೋದು, ದಡ್ಡಿ ರೀತಿ ಮಾಡೋದು. ಆಮೇಲೆ ಶಾಲೆಗಳನ್ನು ತಾವು ಮಲಗಲಿಕ್ಕೆ ಮಾಡಲಿಕ್ಕೆ ಬಳಕೆ ಮಾಡೋದು. ನಾನೇ ಹೋದಾಗ ಅವರೆಲ್ಲ ಮಲ್ಕೊಂಡು ಮಾಡಿ ಕೌಂದಿ ಎಲ್ಲ ಇದ್ರ ಮ್ಯಾಗ ಹಾಕಿ ಹೋಗ್ಬಿಡ್ತಿದ್ರು. ಆಮೇಲೆ ನಾನು ಹೋಗಿ ಎಲ್ಲ ಮಾಡಿ, ಇಲ್ಲ ನೀವು ಬಳಕೆ ಮಾಡಿಕೊಡ್ರಿ, ಆದ್ರೆ ಇದೆಲ್ಲ ಮನೆಗೆ ಒಯ್ಬೇಕು, ಮಕ್ಕಳು ಬಂದಾಗ ಪಾಠಕ್ಕೆ ಮಾಡೋಕೆ ಇಲ್ಲಿ ಕೊಡ್ಲಿಕ್ಕೆ ಅವರಿಗೆ ಅನುಕೂಲ ಬೇಕು ಅಂಥೇಳಿ ನಾನು ಇದು ಮಾಡ್ತಿದ್ದೆ. ಅಂಥ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳು ಬರ್ತಾವು. ಅವು ಶಿಕ್ಷಕಿಯರು ಸಹಿತ ನಾವೇನು ಮಾಡ್ಬೇಕಂದ್ರೆ ಅವುಗಳನ್ನು ಸೂಕ್ಷ್ಮವಾಗಿ ಅರ್ಥಕೊಂಡು ಅವರಿಗೆ ತಿಳಿಯುವಂತೆ ಹೇಳಿದಲ್ಲಿ ಅಲ್ಲಿ ನಾವು ಜಾಬ್ ಮಾಡಲಿಕ್ಕೆ ಒಂದು ಅವಕಾಶ ಇರುತ್ತೆ ಅಂತ ಹೇಳಿ. ಶಿಕ್ಷಕಿಯರಿಗೆ ಕಿವಿ ಮಾತುಗಳು, ನಾವು ಶಿಕ್ಷಕರಾದವರು ಸಾವಿತ್ರಿಬಾಯಿ ಫುಲೆ ಅವರನ್ನು ನೆನೆಬೇಕು ಯಾವಾಗೂ. ಅವರು ಶಿಕ್ಷಣವನ್ನು ಕೊಡಬೇಕಾದ್ರೆ ಸೀರೆಯನ್ನು ಏನು ಉಟ್ಕೊಂಡು ಹೋಗ್ತಾ ಇದ್ರಲ್ರಿ, ಅವಾಗ ಅವಾಗ ಶಿಕ್ಷಣದ ಭಾಳ ಪ ಇದು ಭಾಳ ಇತ್ತು ರೀ ತೊಂದರೆ. ಅವಾಗ ಮೇಲ್ವರ್ಗದ ಜನ ಶಿಕ್ಷಕಿಯಾಗಿ ಈಕೆ ಕೆಳವರ್ಗದ ಜನರಿಗೆಲ್ಲ ಶಿಕ್ಷಣ ಕೊಡತಾಳಲ್ಲ, ಈಕೆ ಒಳ್ಳೆ ಕೆಲಸ ಮಾಡ್ತಾ ಇಲ್ಲ ಅಂಥೇಳಿ ಮೇಲ್ವರ್ಗದ ಜನ ಕೆಲವು ಜನ ಏನು ಮಾಡ್ತಾ ಇದ್ರು ಅಂದ್ರೆ ಆಕೆಗೆ ಶಗಣಿ ರಾಡಿ ಕಲ್ಲನ್ನು ಒಗಿತಾ ಇದ್ರು. ಆ ಸಂದರ್ಭದಲ್ಲಿ ಅವ್ರು ಏನು ಮಾಡಿದ್ರು ಅಂದ್ರೆ ಒಂದೆರಡು ಸಲ ಸ್ವಲ್ಪ ಅವ್ರಿಗೆ ನೋವಾಯಿತು ಮಾಡಿತು. ಆಮೇಲೆ ತಮ್ಮ ಪತಿ ಜ್ಯೋತಿಬಾ ಫುಲೆ ಅವ್ರಿಗೆ ಬಂದು ಹೇಳಿದರು ಹಿಂಗೆ ಅಂಥೇಳಿ. ಆಮೇಲೆ ಅವ್ರು ಅಂದರು, ಇಲ್ಲ ಇವತ್ತು ನಿನಗೆ ಶಗಣಿ ಕಲ್ಲು ರಾಡಿಯನ್ನು ಒಗೆಯುವ ಜನ ಒಂದೊಂದು ದಿನ ನಿನಗೆ ಹೂಗಳನ್ನು ಹಾಕಿ ನಿನಗೆ ಗೌರವ ಸಮರ್ಪಣೆ ಮಾಡ್ತಾರೋ, ಆದರೂ ನೀನು ಅಂಜಬೇಡ ಅಂಥೇಳಿ ಅವ್ರಿಗೆ ಬೆಂಬಲ ಕೊಟ್ಟರು. ಅಂದ್ರೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಯಶಸ್ವಿ ಮಹಿಳೆ ಇರ್ತಾಳೆ, ಅದೇ ರೀತಿ ಒಬ್ಬ ಯಶಸ್ವಿ ಮಹಿಳೆಯ ಹಿಂದೆ ಒಬ್ಬ ಯಶಸ್ವಿ ಪುರುಷ ಇರುತ್ತಾನೆ ಅನ್ನೋದಕ್ಕೆ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಅವರ ಫುಲೆ ಅವರ ಉದಾಹರಣೆ ನಾವಿಲ್ಲಿ ಹೇಳ್ಬೋದು. ಅವ್ರು ಏನು ಮಾಡ್ತಿದ್ರು ಅಂದ್ರೆ ಮರುದಿವಸದಿಂದ ಪತಿ ಹೇಳಿದ ಪ್ರಕಾರ ತಮ್ಮ ಕೈಚೀಲದೊಳಗೆ ಒಂದು ಸೀರೆಯನ್ನು, ಬೇರೆಯದ ಒಂದು ಸೀರೆಯನ್ನು ಇಟ್ಕೊಂಡು ಹೋಗ್ತಾ ಇದ್ರು. ಇವ್ರು ಹೋಗುವಾಗ ಮತ್ತೆ ಆ ಮೇಲ್ವರ್ಗದ ಜನ ಅವರಿಗೆ ರಾಡಿ ಶಗಣಿ ಕಲ್ಲು ಒಗೆಯವರು, ಒಂದೊಂದ್ಸಲ ಗಾಯ ಆಗೋದು. ಅವ್ರು ಹಾಗೆ ಹೋಗೋರು ಶಾಲೆಗೆ ಹೋಗಿ ಆಮೇಲೆ ಮಕ್ಕಳಿಗೆಲ್ಲ ನೋಡಿ ಮಾಡಿ ಅವರನ್ನು ಮಾತಾಡಿಸಿ ಒಂದು ರೂಮ್ನಲ್ಲಿ ಹೋಗಿ ಸೀರೆಯನ್ನು ಉಟ್ಕೊಂಡು ಬಂದು ಮಕ್ಕಳಿಗೆ ಪಾಠ ಮಾಡೋರು. ಮತ್ತು ಬರುವಾಗ ಅದೇ ಸೀರೆಯನ್ನು ಬದಲಾಯಿಸಿ ಮತ್ತು ಸಗಣಿ ರಾಡಿಯಿಂದ ರಾಡಿಯಾದಂತಹ ಸೀರೆಯನ್ನು ಉಟ್ಕೊಂಡು ಬರೋರು. ಅಂದರೆ ಇಲ್ಲಿ ಏನಂದ್ರೆ ಮಕ್ಕಳ ಮುಂದೆ ನಾವು ಸರಳತೆಯಿಂದ ಇರಬೇಕು.
ಹ್ಮ್ ಹ್ಮ್.
ಯಾಕಂದ್ರೆ ನಾವು ಸ್ವಲ್ಪ ಆಡಂಬರವನ್ನು ಮಾಡಿದ್ದೀವಿ ಅಂದ್ರೆ ಮಕ್ಕಳಿಗೆ ಏನಾಗ್ತದಂದ್ರೆ ಆ ಪಾಠದ ಕಡೆ ಗಮನ ಹೋಗೋದಿಲ್ಲ. ಇವತ್ತು ಟೀಚರ್ ಏನೇನು ಮಾಡ್ಕೊಂಡು ಬಂದಾರ ಅದನ್ನು ಗಮನ ಮಾಡ್ಕೋತ ಕೂತಿರ್ತೈತಿ ಹುಡುಗ. ಅದಕ್ಕೆ ನಾವು ಸರಳತೆಯಿಂದ ಇರ್ಬೇಕು. ಆಮೇಲೆ ನಾವು ಟ್ರೈನ್ಡ್ ಟೀಚರ್ ಇರೋದ್ರಿಂದ ಒಬ್ಬ ಶಿಕ್ಷಕಿ ಶಿಕ್ಷಕಿಯಾಗಿಯೇ ಇದ್ಲಂದ್ರೆ ಆಕೆಗೆ ಒಂದು ಮಗುವಿನಿಂದ ಗೌರವ ಸಿಗ್ತದೆ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದು ರೀ. ಆಮೇಲೆ ನಾವು ಹೆಚ್ಚು ಸಮಯವನ್ನು ಮಕ್ಕಳ ಜೊತೆಗೆ ನಾವು ಕಳಿಬೇಕು. ಆಮೇಲೆ ಪಾಠದ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡು ಹೋಗಬೇಕು. ಯಾಕಂದ್ರೆ ಮಗುವಿನ ಮನಸ್ಸು ಹಸಿಯಾದ ಗೋಡೆ ಇದ್ದಂತೆ. ನಾವು ಹಸಿಯಾದ ಗೋಡೆಯೊಳಗೆ ಒಂದು ಕಲ್ಲನ್ನು ಒಗೆದಾಗ ಅದು ಹೆಂಗೆ ಹಿಡ್ಕೋತದಲ್ರಿ, ಹಂಗೆ ಮಗುವಿಗೆ ನಾವು ಏನೇ ಹೇಳಿದ್ರೆ ಅದು ಏನು ಮಾಡ್ಕೋತದಂದ್ರೆ ಮನುಷ್ಯನೊಳಗೆ ಇಟ್ಕೋತದ. ಅದಕ್ಕೆ ನಾವು ತಪ್ಪುಗಳನ್ನು ಹೇಳಬಾರ್ದು ಮಗುವಿಗೆ. ಇವಾಗ ನನಗೆ ಇವತ್ತು ಈ ಪಾಠದೊಳಗೆ ಈ ಘಟನೆ, ಈ ಸಂದರ್ಭ, ಈ ಒಂದು ವಿಷಯ ತಿಳಿದಿಲ್ಲ ಅಂದ್ರೆ ಮಗು ಹೇಳ್ಬಿಡ್ಬೇಕು, ಅಪ್ಪಿ ನನಗಿದು ಗೊತ್ತಿಲ್ಲ, ನಾನು ಓದ್ಕೊಂಡು ಮಾಡಿ ನಾಳೆ ಹೇಳ್ತೀನಿ ಅಂತ. ಅದ್ರೊಳಗೇನು ತಪ್ಪಿಲ್ಲ. ಆದ್ರೆ ನಾವು ತಪ್ಪು ತಪ್ಪಾಗಿ ಹೇಳಿದ್ರೆ ಆ ಮಗುವಿನ ಮನುಷ್ಯನೊಳಗೆ ಏನಾಗ್ತದ್ರಿ, ಈ ಶಿಕ್ಷಣದ ಬಗ್ಗೆ ಕುರಿತಾಗಿ ತಪ್ಪು ಕಲ್ಪನೆ ಮೂಡಿಬ. ಅದಕ್ಕೆ ಶಿಕ್ಷಕಿಯರಿ ನಾವು ಏನಿರ್ಬೇಕು, ಸರಳತೆಯಿಂದ ಕೂಡಿರಬೇಕು. ಆಮೇಲೆ ಅನ್ಯೋನ್ಯತೆ ಇರಬೇಕು, ಆ ಮಗುವಿನೊಂದಿಗೆ ಒಡನಾಟ ಚೆನ್ನಾಗಿರಬೇಕು. ಒಂದೊಂದು ಸಲ ಮಗುವಾಗಿ ನಾವು ಆ ಮಗುವಿನ ಜೊತೆ ಇದ್ದೀವಂದ್ರೆ ಆ ಮಗು ಏನಾಗ್ತದಂದ್ರೆ ಶಿಕ್ಷಣದ ಕಡೆ ಗಮನವನ್ನು. ಆಮೇಲೆ ಸೋದರಿಯರಿಗೆ ಕಿವಿ ಮಾತುಗಳು ಅಂಥೇಳಿ, ಈ ರೀತಿ ನವವಧುವಿಗೆ ಕೆಲವು ಕಿವಿ ಮಾತುಗಳು ಅಂಥೇಳಿ ಹೆಣ್. ಆಮೇಲೆ ನಿಲ್ ನಿಲ್ಲಲಿ ಹೆಣ್ಣಿನ ಚಾರಿತ್ರ್ಯವದೆ.
ಹ್ಮ್ ಹ್ಮ್.
ನಾವು ಇವತ್ತು ಅಂಗಳದಿಂದ ಮಂಗಳನವರೆಗೂ ಹೋಗಿದ್ದೀವಿ ರೀ ಮೇಡಮ್ ಮಹಿಳೆಯರು. ಆದ್ರೆ ಇನ್ನೂವರೆಗೂ ಒಬ್ಬ ಹೆಣ್ಣಿನ ಚಾರಿತ್ರ್ಯ ವಧೆಯನ್ನು ಮಾಡೋದು ನಿಂತೇ ಇಲ್ಲ. ಎಲ್ಲರ ಜೀವನದೊಳಗೂ ಎಲ್ಲ ಘಟನೆಗಳು ಆಗೇ ಇರ್ತಾವೆ. ಆದ್ರೆ ಆ ಘಟನೆಗೆ ಏನು ಆಯಿತು ಅನ್ನೋದು ಆಕೆಗೆ ಮಾತ್ರ ಗೊತ್ತಿರ್ತದೆ. ಏನೋ ಒಂದು ಇವತ್ತು ತಪ್ಪು ಹೆಜ್ಜೆ ಇಟ್ಟಾಳ ಒಬ್ಬ ಹೆಣ್ಮಗಳಂದ್ರೆ ಆ ಘಟನೆಗೆ ಆಕಿ ಏನು ಹಿನ್ನೆಲೆ ಇರ್ಬೋ ಆಕಿಗೆ ಮಾತ್ರ, ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಅದಕ್ಕೆ ನಾವು ಯಾರೋ ಏನೋ ಸುದ್ದಿಗಳನ್ನು ಹೇಳಿದ್ರಂತ ಹೇಳಿ ಆಕಿ ಹಂಗೆ ಈಕಿ ಹಿಂಗೆ ಅಂಥೇಳಿ ನಾವು ಅವರ ಮೇಲೆ ದೋಷಾರೋಪಣೆಯನ್ನು ಮಾಡದೆ ಅವರನ್ನು ನೇರವಾಗಿ ನಾವು ಕೇಳಿದ್ದಾದ್ರೆ ಆಕೆಗೂ ಏನಾಗ್ತದೆ, ಒಂದು ರೀತಿ ಸಾಂತ್ವನ ಸಿಗ್ತದೆ. ಅದಕ್ಕೆ ನಾವು ಚಾರಿತ್ರ್ಯ ಕಪ್ಪು ಚುಕ್ಕೆಯನ್ನು ಹಚ್ಚಬಾರ್ದು. ಯಾವ ವ್ಯಕ್ತಿಯ ವ್ಯಕ್ತಿತ್ವಕ್ಕೂ ನಾವು ಕಪ್ಪು ಚುಕ್ಕೆಯನ್ನು ಹಾಕಿ ಹಚ್ಚಬಾರ್ದು. ಅದಕ್ಕೆ ಹೆಣ್ಣಿನ ಚಾರಿತ್ರ್ಯ ವಧೆಯನ್ನು ನಾವು ಮಾಡಬಾರ್ದು. ಅವಳನ್ನು ಒಳ್ಳೆಯ ಒಂದು ಆತ್ಮೀಯ ಗೆಳತಿಯಂತೆ, ಸಖಿಯಂತೆ ನೋಡಿದ್ದಾದ್ರೆ ಆ ಹೆಣ್ಣಿಗೂ ಒಂದು ಗೌರವ ಇರ್ತದೆ ಅಂತೆ. ಅಂದ್ರೆ ಹೆಣ್ಣಿಗೆ ಹೆಣ್ಣೇ ಶತ್ರು ಆಗಬಾರ್ದು ನಾವು ಯಾವಾಗೂ. ಒಬ್ಬ ಇವತ್ತು ಏಳಿಗೆ ಮಾಡ್ತಾ ಇದ್ದಾಳೆ ಒಂದು ಕ್ಷೇತ್ರದೊಳಗಂದ್ರೆ, ಆಕಿ ಪ್ರಶಸ್ತಿಗಳು ಬರ್ತಾವಂದ್ರೆ, ಅಯ್ಯೋ ಆ ಪ್ರಶಸ್ತಿಗೆ ಅವ್ರು ಎಷ್ಟು ದುಡ್ಡು ಕೊಟ್ರೇನೋ, ಎಷ್ಟು ಸಾವಿರ ಕೊಟ್ರೇನೋ ಅಂತ ಹೀಗೆಲ್ಲ ಬರ್ತಾವೆ. ಆದರೆ ಯಾರ್ಯಾರು ಸಾವಿರ ಕೊಟ್ಟಿರೋದಿಲ್ಲ, ಅವರ ಪ್ರತಿಭೆಗೆ ಸಂದ ಗೌರವ ಅದು ಅಷ್ಟೇ. ಅದಕ್ಕೆ ನಾವು ಹೆಣ್ಣಿನ ಚಾರಿತ್ರ್ಯ ವಧೆಯನ್ನು ಮಾಡದೆ ಒಬ್ಬ ಸಖಿಯಂತೆ, ಗೆಳತಿಯಂತೆ ಆಕಿನ ನೋಡಿದ್ದಾದ್ರೆ ಆಕೆಗೂ ನಮ್ಮ ಬಗ್ಗೆ ಏನಾಗ್ತದಂದ್ರೆ ಒಳ್ಳೆಯ ಭಾವನೆ. ಅವೆಲ್ಲ ಸಾಮಾನ್ಯ. ಈಗ ನಾವು ಒಂದು ಕ್ಷೇತ್ರದೊಳಗೆ ನಾವು ಇರ್ತೀವಂದ್ರೆ ಇವೆಲ್ಲ ಸಾಮಾನ್ಯವಾಗಿ ಬರ್ತಾವೆ. ಆದರೂ ಅದ್ರ ಕಡೆ ನಾವು ಗಮನವನ್ನು ಕೊಡಬಾರ್ದು. ನಾವು ಹ್ಯಾ ಹೇಗಿದ್ದೇವೆ ಅನ್ನೋದು ನಮಗಷ್ಟು ಗೊತ್ತಿದ್ರೆ ಸಾಕು. ಜನ ಅಂತಾರಂಥೇಳಿ ನಾವು ತಲೆ ಕೆಡಿಸ್ಕೊಳ್ಳಾರ್ದ ನಮ್ಮ ಕೆಲಸವನ್ನು ನಾವು ಕಾಯಕವನ್ನು ಮಾಡ್ತಾ ಹೋಗಬೇಕು ಅನ್ನೋ. ಇಷ್ಟು ಸುಮಾರು ನಾನು ಮಹಿಳೆಯರ ಕುರಿತಾಗಿಯೇ ಬರೆದಂತಹ ಲೇಖನಗಳು.
ಅಂದ್ರೆ ಮಹಿಳೆಯ ನೋವು ನಲಿವುಗಳ ಜೊತೆ ಜೊತೆಗೆ ಅವಳ ಕಿವಿ ಹಿಂಡುವ ಕೆಲಸವನ್ನು ಕೂಡ ತಮ್ಮ ಅಂಕಣ ಬರಹಗಳ ಜೊತೆಗೆ ತಾವು ಮಾಡ್ತೀರಾ ಮೇಡಮ್.
ಹಾಂ ರೀ, ಕೆಲಸವನ್ನು ಅದಾವ್ರಿ ಮೇಡಮ್, ಅದಾವ್ರಿ.
ಇನ್ನು ತಮಗೆ ಬಹಳಷ್ಟು ಪ್ರಶಸ್ತಿ ಪುರಸ್ಕಾರಗಳು ದೊರೆತಿವೆ. ತಮ್ಮ ಹೃದಯಕ್ಕೆ ಬಹಳಷ್ಟು ಹತ್ತಿರವಾದಂತಹ ಒಂದು ಪ್ರಶಸ್ತಿ ಅನ್ನೋದಾದ್ರೆ?
ಪ್ರಶಸ್ತಿ ಅನ್ನೋದಾದ್ರೆ ಮೇಡಮ್, ನಾನು ಮೊದಲು ಬಂದದ್ರಿ ಸಜ ನಾಗಲೋಟಿ ಮಠ ರೀ, ಡಾಕ್ಟರ್ ಸಜ ನಾಗಲೋಟಿ ಮಠ ಜಿಲ್ಲಾ ಮಟ್ಟದ ಆದರ್ಶ ಶಿಕ್ಷಕಿ ಅಂತ ಹೇಳಿ ಬಂತು. ತದನಂತರದಲ್ಲಿ ಸ ಡಾಕ್ಟರ್ ಸಹಜ ನಾಗಲೋಟಿ ಮಠ ರಾಜ್ಯ ಮಟ್ಟದ ಆದರ್ಶ ಶಿಕ್ಷಕಿ ಅಂತ ಹೇಳಿ ಬಂತು. ಆಮೇಲೆ ಸಾವಿತ್ರಿಬಾಯಿ ಫುಲೆ ನಮ್ಮ ಕಸ ಶಿಕ್ಷಕರ ಸಂಘದವರು, ಬೆಂಗಳೂರಿನ ಶಿಕ್ಷಕ ಸಂಘದವರು ಅವರು ಕೊಟ್ಟರು ಮಾತೆ ಸಾವಿತ್ರಿಬಾಯಿ ಫುಲೆ ಆದರ್ಶ ಶಿಕ್ಷಕಿ ಅಂಥೇಳಿ. ತದನಂತರದಲ್ಲಿ ದಲಿತ ಸಾಹಿತ್ಯ ಸಂಘಟನೆಯಿಂದ ಮಾತೆ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಅಂತ ಬಂತು. ಆಮೇಲೆ ನಮ್ಮ ಶ್ರೀ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರು ಮಾನವ ಬಂಧುತ್ವ ವೇದಿಕೆಯಿಂದ ಅವಾಗೂ ಸಹಿತ ನನಗೆ ರಾಯಬಾಗದೊಳಗೆ ಮಾತೆ ಸಾವಿತ್ರಿಬಾಯಿ ಫುಲೆ ಆದರ್ಶ ಶಿಕ್ಷಕಿ ಅಂತ ಪ್ರಶಸ್ತಿ ಬಂತ್ರಿ. ತದನಂತರ ಸಿದ್ಧ ಇದು ತುಮಕೂರು ಸಿದ್ಧಗಂಗಾ ಮಠದಿಂದ ಬಂತು. ಆಮೇಲೆ ಗುರುಕುಲ ರತ್ನ ಅಂತ ಹೇಳಿ ಬಂತು. ಮೊನ್ನೆ ತಗೊಂಡು ಬಂದದ್ದು ರಾಷ್ಟ್ರ ಪ್ರಶಸ್ತಿ ಮೇಡಮ್, ಅದು ರಾಷ್ಟ್ರ ಪ್ರಶಸ್ತಿ ಬಂತು.
ಇದರೊಂದಿಗೆ ನನ್ನ ಸಾಹಿತ್ಯ ಕೃತಿಯಾದ ಕರ್ಮವೀರ್ ಭಾವುರಾವ್ ಪಾಟೀಲ್ ಈ ಕೃತಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿನಿಧಿ ಪ್ರಶಸ್ತಿ ಹಾಗೂ ಜಿಲ್ಲಾ ಸಾಹಿತ್ಯ ಪ್ರತಿಷ್ಠಾನ ಬೆಳಗಾವಿ ಇವರಿಂದ ಪ್ರಶಸ್ತಿ ಸಹ ಬಂದಿದೆ. ಅದೇ ರೀತಿ ಜಿಲ್ಲಾ ಲೇಖಕಿಯರ ಸಂಘದಿಂದ ನನ್ನ ಕೃತಿಗೆ ಹೆಣ್ಣು ಹುಣ್ಣಲ್ಲ ಹೂವು ಮತ್ತು ಇತರೆ ಲೇಖನಗಳು ಈ ಕೃತಿಗೂ ಸಹ ದತ್ತಿನಿಧಿ ಪ್ರಶಸ್ತಿ ಬಂದಿರುವುದು ನನಗೆ ಸಂತೋಷವನ್ನುಂಟು ಮಾಡಿದೆ. ಏಕೆಂದರೆ ಒಟ್ಟಾರೆ ನಾನು ನಾನು ಬರೆದಂತಹ ಕೃತಿಗಳಿಗೆ ಪ್ರಶಸ್ತಿ ಬಂದಿರುವುದು ನನಗೆ ಹೆಮ್ಮೆ ಮತ್ತು ಅಭಿಮಾನವೆನಿಸುತ್ತದೆ.
ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳು ಬಂದಿವೆ.
ಅವೆಲ್ಲ ನನಗೆ ಒಂದು ರೀತಿ ನಾನು ಮಾಡಿದಂತಹ ಸಾಧನೆಗೆ ತೃಪ್ತಿಯನ್ನು ಕೊಟ್ಟಾವು ಅಂತ ಹೇಳಿ ನಾನು ಹೇಳ್ತೀನಿ.
ಅಂದ್ರೆ ಎಲ್ಲ ಪ್ರಶಸ್ತಿಗಳು ಸಣ್ಣದೇ ಇರ್ಬೋದು, ದೊಡ್ಡದೇ ಇರ್ಬೋದು, ಎಲ್ಲದೂ ಹೃದಯಕ್ಕೆ ಹತ್ತಿರವಾದಂತಹ
ಎಲ್ಲವೂ ಹೃದಯಕ್ಕೆ ಹತ್ತಿರ. ಅದ್ರೊಳಗನ ಫಸ್ಟ್ ನನಗೆ ಬಂದದ್ದು ಸ ಡಾಕ್ಟರ್ ಸರ್ಜನ್ ನಾಗಲೋಟಿ ಮಠ ಅವರು ಶಿಕ್ಷಕರು ಹೌದು, ಸಾಹಿತಿಗಳು ಹೌದು. ಹೀಗಾಗಿ ಅದು ಮೊದಲು ನನಗೆ ಜಿಲ್ಲಾ ಮಟ್ಟದ ಬಂದಾಗ ಬಹಳ ಖುಷಿ ಆಯಿತು ನನಗೆ. ಆಮೇಲೆ ಮಾತೆ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಬಂದಾಗ ಇವೆರಡೂ ನನಗೆ ಆಪ್ತತೆಯನ್ನು ಒಂದು ಸಂತೋಷವನ್ನು ತಂದು ಕೊಟ್ಟು ಅಂತ.
ಮೇಡಮ್, ಇನ್ನು ಮನೆಯವರ ಪರಿಚಯ ಹಾಗೆಯೇ ಅವರ ಸಹಕಾರ. ಈ ಒಂದು ಸಾಧನೆಯ ಒಂದು ಕುರ್ಚಿಯಲ್ಲಿ ಕೂರಬೇಕು ಅಂದ್ರೆ ಅವರ ಸಹಾಯ ಸಹಕಾರ ಇಲ್ಲದೆ ಸಾಧನೆ ಆಗೋದಿಲ್ಲ. ಹಾಗಾಗಿ ಅವರ ಒಂದು ಪರಿಚಯ ಹಾಗೇನೆ ಅವರ ಸಹಕಾರ ಯಾವ ರೀತಿ ಇದೆ ಅಂತ.
ನನ್ನ ಮನೆಯವರು ಡಾಕ್ಟರ್ ಜೆ ಪಿ ದೊಡ್ಮನಿ ಅಂಥೇಳಿ, ಡಾಕ್ಟರ್ ಜಗನ್ನಾಥ್ ಪಾಂಡುರಂಗ್ ದೊಡ್ಮನಿ ಅಂಥೇಳಿ. ಅವರ ಸಹಾಯ ಸಹಕಾರ ಇಲ್ಲದೇ ಇದ್ದರೆ ಬಹುಶಃ ನಾನಿಲ್ಲಿ ಬರ್ತಾ ಇರಲಿಲ್ಲ. ಯಾವ ರೀತಿ ಡಾ ಮಹಾತ್ಮ ಜ್ಯೋತಿಬಾ ಫುಲೆಯವರು, ಸಾವಿತ್ರಿಬಾಯಿ ಫುಲೆಯವರು ಶಿಕ್ಷಣದ ಮಹತ್ವವನ್ನು ಹೇಳಲಿಲ್ಲ ಅಂದ್ರೆ ನಾವೆಲ್ಲರೂ ಶಿಕ್ಷಕರಾಗ್ತಾನೇ ಇರಲಿಲ್ಲ, ಶಿಕ್ಷಣವನ್ನು ಪಡಿತಾನೇ ಇರಲಿಲ್ಲ. ಅದೇ ರೀತಿ ನನ್ನ ಪತಿ ಡಾಕ್ಟರ್ ಜೆ ಪಿ ದೊಡ್ಮನಿಯವರು ಅವರು ನನ್ನ ಬಾಳಿಗೊಂದು ಬದುಕಿಗೊಂದು ಅರ್ಥ ಕೊಟ್ಟವರು. ಆಮೇಲೆ ಯಾವತ್ತೂ ನನ್ನನ್ನು ನೀನು ಹೆಣ್ಣು ಅನ್ನೋ ಕೀಳರಿಮೆಯಿಂದ ನೋಡದೆ, ಗಂಡು ಅನ್ನೋ ಗತ್ತು ಗರ್ವ ತೋರದೆ, ನನ್ನನ್ನು ಒಬ್ಬ ಗೆಳತಿಯಂತೆ, ಸಹಧರ್ಮಿಣಿಯಂತೆ ನಾನು ಎಲ್ಲ ಕ್ಷೇತ್ರದೊಳಗೆ ಮುಂದೆ ಬರಲಿಕ್ಕೆ ಅವರು ಬಹಳ ನನಗೆ ಸಹಕಾರ ಕೊಟ್ಟಿದ್ದಾರೆ. ನಾನು ಸೃಜನಶೀಲ ಒಬ್ಬ ಸಾಹಿತಿಯಾಗಿ ನಾನು ಅವರು ಬರಿತಾ ಇದ್ದಾಗ ಅನುವಾದ ಕ್ಷೇತ್ರಕ್ಕೂ ಸಹಿತ ಅವ್ರು ನನಗೆ ತೊಗೊಂಡು ಬಂದರು. ಹೀಗಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಅನುವಾದದ ಒಂದು ಮೂರು ಕೃತಿಗಳನ್ನು ಬರೆದಿದ್ದೀನಿ. ರಮಾಬಾಯಿ ಅಂಬೇಡ್ಕರ್ ಅಂತ ಹೇಳಿ, ಆಮೇಲೆ ಕರ್ಮವೀರ ಭಾವುರಾವ್ ಪಾಟೀಲ್ ಅಂತ ಹೇಳಿ, ಆಮೇಲೆ ರಾಣಿ ಅಹಿಲ್ಯಾಬಾಯಿ ಹೋಳ್ಕರ್ ಅಂತ ಹೇಳಿ, ಈ ಸದ್ಯ ಒಂದು ಅಂತಿಮ ಘಟ್ಟದಲ್ಲಿ ಸಿಂಧು ತಾಯಿ ಸಪ್ಕಾಳ್ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಅದಕ್ಕೆ ಅವರು ಒಂದು ಮಾರ್ಗದರ್ಶನ ನನಗೆ. ನನ್ನ ಪಾಲಿಗೆ ಅವರು, ನಾನು ಜೋ ಸಾವಿತ್ರಿಬಾಯಿ ಫುಲೆ ಆಗೋದಿಲ್ಲ, ಅಷ್ಟು ಮೇರು ವ್ಯಕ್ತಿತ್ವ ಅಲ್ಲ, ಆದ್ರೆ ನನ್ನ ಪಾಲಿಗೆ ಅವರು ಜ್ಯೋತಿಬಾ ಫುಲೆ ಅಂತ ಹೇಳಿ ಹೇಳ್ತೀನಿ. ಯಾಕಂದ್ರೆ ಯಾವ ಹೆಣ್ಮಕ್ಳು ಮುಂದೆ ಬರಲಿ ಅನ್ನೋ ನಾಲ್ಕು ಚೌಕಟ್ಟಿನೊಳಗೆ ಇನ್ನೂ ಎಷ್ಟೋ ಜನರ ಮನೋಭಾವನೆ ಹಂಗಿದೆ ರೀ. ಆದರೂ ಸಹಿತ ಜೆ ಪಿ ಅವ್ರು ಹಂಗೆ ಮಾಡಲಿಲ್ಲ, ನನಗೆಲ್ಲದಕ್ಕೂ ಒಂದು ರೀತಿ ಸಹಕಾರವನ್ನು ಕೊಟ್ಟರು. ಯಾವುದೇ ಒಂದು ಸಂಘ ಸಂಘಟನೆ ಅಂತಿದ್ರೂ ಸಹಿತ ಆಯಿತು ಮಾಡು ಅಂತ. ಅದು ಯಾವಾಗೂ ನಾನು ಒಳ್ಳೆಯದಕ್ಕೆ ಅವ್ರು ಏನು ಮಾಡ್ಯಾರಂದ್ರೆ ನನಗೆ ಪ್ರೇರಣೆಯಾಗಿದ್ದಾರೆ, ಸ್ಫೂರ್ತಿಯಾಗಿದ್ದಾರೆ. ಆಮೇಲೆ ನಾನು ಏನಾದರೂ ತಪ್ಪು ಮಾಡಿದ್ರೆ ನನ್ನನ್ನು ಖಂಡಿಸ್ತಾರೆ. ಅದು ಒಂದು ನನಗೆ ಎಚ್ಚರಿಕೆ ಗಂಟೆ, ಅದಕ್ಕೆ ನಾನು ಯಾವಾಗೂ ಎಚ್ಚರದಿಂದ ಇರ್ತೀನಿ. ಆಮೇಲೆ ನನ್ನ ಮಕ್ಕಳು ಕವನ್ ಅಂಥೇಳಿ, ಕಾದಂಬರಿ ಅಂಥೇಳಿ, ಅವರು ಸಹಿತ ಬಾಲ್ಯದಿಂದಲೂ ನನಗೆ ಅವರು ಅಮ್ಮ ಬರೆದ್ಲು ಅಂಥೇಳಿ ಕವನ ಬರೆದ್ಲು. ನಾನು ಕವನ ಬರೆದ ತಕ್ಷಣ ಇವರು ಓದಿ ತೋರ್ಸೋರು, ನೋ ಅಮ್ಮ ಕವನ ಬರ್ದಾಳ. ಆವಾಗ ಪುಟ್ಟ ಮಕ್ಕಳು ಚಪ್ಪಾಳೆ ಹಾಕ್ತಿದ್ವು ಅಲ್ರಿ, ಅಮ್ಮ ಕವನ ಬರದ್ಲು ಅಂಥೇಳಿ.
ಹ್ಮ್ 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 ಹ್ಮ್
ಮೇಡಮ್, ಆ ಚಪ್ಪಾಳೆ ಮುಂದೆ ಯಾವ ಪ್ರಶಸ್ತಿ ಯಾವ ಪುರಸ್ಕಾರ ಬೇಕು ಹೇಳ್ರಿ.
ಖಂಡಿತ ಮೇಡಮ್.
ಅದಕ್ಕೆ ಆ ಎರಡು ಮಕ್ಕಳು, ಆಮೇಲೆ ನನ್ನ ಪತಿ ನನ್ನ ಸಾಹಿತ್ಯಕ್ಕೆ ಉಸಿರು, ಪ್ರೇರಣೆ, ಆಮೇಲೆ ಅಷ್ಟೇ ಗೌರವವನ್ನು ತಂದು ಕೊಟ್ಟಾರೆ ನನಗೆ. ಅದಕ್ಕೆ ನನ್ನ ಕುಟುಂಬ ನನಗೆ ನನ್ನ ಹೆಮ್ಮೆ ಅಂತೇಳಿ ನಾನು ಹೇಳ್ತೀನಿ. ಯಾವಾಗೂ ನಾನು ಅವರಿಗೆ ಈ ರೀತಿ ಅವರಿಂದ ಮಾರ್ಗದರ್ಶನವನ್ನು ಪಡೀತಾ ಇನ್ನೂ ಒಳ್ಳೊಳ್ಳೆ ಕೃತಿಗಳನ್ನು ತರಬೇಕು, ಬರಿಬೇಕು ಅನ್ನೋ ಆಶಯವನ್ನು ಹೊಂದ್ಕೊಂಡಿದ್ದೀನಿ. ಅದೇ ಸದಾ ಅವರ ಸಹಕಾರ ಇರಲಿ ಅಂಥೇಳಿ ಈ ಸಂದರ್ಭದಲ್ಲಿ ಕೇಳ್ತೀನಿ ನಾನು.
ಎಸ್ ಮೇಡಮ್, ಖಂಡಿತ. ಅಂದ್ರೆ ಮನೆಯವರ ಸಹಾಯ ಸಹಕಾರ ಹೀಗೆ ಮುಂದುವರಲಿ ಅನ್ನೋದು ಕೂಡ ನಮ್ಮ ಕೆಎಲ್ಇ ವೇಣುಧ್ವನಿಯ ಹಾರೈಕೆ.
ಓಕೆ ಮೇಡಮ್
ಜೊತೆಗೆ ನಿಮ್ಮ ಶಿಕ್ಷಣದ ಸೇವೆ ಹಾಗೇನೆ ಸಾಹಿತ್ಯ ಸೇವೆ ಹೀಗೆ ಮುಂದುವರಿಯಲಿ, ಇದರಲ್ಲಿ ಇನ್ನಷ್ಟು ಉನ್ನತ ಸ್ಥಾನಕ್ಕೆ ನೀವು ಬರಲಿ ಅನ್ನೋದು ನಮ್ಮ ಆಶಯ. ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅನುಭವದ ಮಾತುಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಓಕೆ ಮೇಡಮ್, ಧನ್ಯವಾದ. ಇಲ್ಲಿಗೆ ತಾವು ಕರೆದು ನನಗೊಂದಿದು ಒಳ್ಳೆಯ ಅವಕಾಶವನ್ನು ಕೊಟ್ಟು ನನ್ನನ್ನು ಇಷ್ಟೊಂದು ಗೌರವದಿಂದ ಪ್ರೀತಿಯಿಂದ ಕಂಡಿದ್ದೀರಲ್ಲ, ನಿಮಗೂ ಸಹ ಹಾಗೂ ಈ ಕೆ ಎಲ್ ಇಯ ವೇಣು ಧ್ವನಿಗೂ ಸಹ ಅತ್ಯಂತ ತುಂಬು ಹೃದಯದ ಧನ್ಯವಾದಗಳು.
ಸ್ನೇಹಿತರೆ, ಇದುವರೆಗೂ ಪ್ರಸಾರವಾಯಿತು ಮಹಿಳಾ ವೇದಿಕೆ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಅಥಣಿ ತಾಲೂಕಿನ ಸಂಕೋನಟ್ಟಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಸಹಾಯಕ ಶಿಕ್ಷಕಿಯಾದಂತಹ ಶ್ರೀಮತಿ ಪ್ರಭಾ ಬಾಳಕೃಷ್ಣ ಬೋರ್ಗಾಂವ್ಕರ್ ಅವರು. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani ninety point four F M. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಕಟ್ಟಿ ಕುಲಕರ್ಣಿ. ವೇಣುಧ್ವನಿ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಅನ್ನೋದಕ್ಕಿಂತ ನಾನು ಬರ್ತಾ ಇದ್ದೀನಿ ವೇಣುಧ್ವನಿ ಕಾರ್ಯಕ್ರಮ ಕೇಳಲಿಕ್ಕೆ. ನೀವು ಎಲ್ಲ ಬರ್ರಿ. Ninety point four F M K L E ಕನಸು, ನಿಮ್ಮ ಬೆಳಗಾವಿಯೊಳಗ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ಹಾ, ಸೊ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಬರ್ರಿ. ನಾನು ನಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಬರ್ಲಿಕತ್ತೇನೆ. ಕೆಎಲ್ಇ ಶಿಕ್ಷಣ ಸಂಸ್ಥೆ ಶಿಕ್ಷಣದೊಳಗ ಅತ್ಯಂತ ಉನ್ನತ ಮಟ್ಟವನ್ನ, ಉತ್ಕೃಷ್ಟತೆಯನ್ನ ಮೀರಿ ಅದು ನಿಂತಿದೆ. ಹಾಗಾಗಿ ಅದಕ್ಕೆ ಅಭಿನಂದಿಸ್ತಾ, ಜೊತೆಗೆ ಈ ರೇಡಿಯೋ ಸ್ಟೇಷನ್ನಿಂದ ಜನರಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಇದು ಒಂದು ಬಹಳ ದೊಡ್ಡ ಸಾಹಸ, ಬಹಳ ದೊಡ್ಡ ಪ್ರಯತ್ನ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಬರ್ರಿ, ಕೆಎಲ್ಇಯ ಕನಸಾದಂಥ ವೇಣುಧ್ವನಿಯಲ್ಲಿ ನೀವು ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ರಿ. ನಾವು ಕೇಳ್ತೀವಿ, ನೀವು ಕೇಳ್ರಿ, ನಾವು ಆನಂದಿಸ್ತೀವಿ, ನೀವು ಆನಂದ ತಗೊಳ್ರಿ ಅಂತ ಹೇಳ್ತಾ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ. ಹಾಗೆ ninety point four F M ವೇಣುಧ್ವನಿಗೆ ಕೂಡ ನನ್ನ ಶುಭ ಹಾರೈಕೆಗಳು.
ಬೆಳಗಾವಿ ಬಾನಿನ್ಯಾಗ ಮಿಂಚೊಂದು ಹೊಳೆದೈತಿ.